ನಮಸ್ಕಾರ ಸ್ನೇಹಿತರೆ, ಮತ್ತೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ನಾವು ಮಹಿಳೆಯರ ಹೃದಯದಲ್ಲಿ ಹೊಸ ಭರವಸೆಯನ್ನು ತುಂಬುತ್ತಿರುವ ವಿಷಯದ ಬಗ್ಗೆ ಮಾತನಾಡುತ್ತಿದ್ದೇವೆ. Gruhalakshmi ಯೋಜನೆಯ ಅಡಿಯಲ್ಲಿ ದಸರಾ ಹಬ್ಬಕ್ಕೆ ಹಣ ಬಿಡುಗಡೆಯಾಗುವ ಬಗ್ಗೆ ತಾಜಾ ಮಾಹಿತಿ ತಲುಪಿಸಲು ಈ ಒಂದು ವಿಡಿಯೋವನ್ನ ತಯಾರಿಸಿದ್ದೇವೆ. ಸ್ನೇಹಿತರೆ, ಸರ್ಕಾರ ಪ್ರಾರಂಭಿಸಿದಾಗಲಿಂದಲೇ Gruhalakshmi Yojane ಮಹಿಳೆಯರ ಜೀವನದಲ್ಲಿ ದೊಡ್ಡ ಬದಲಾವಣೆ ತಂದಿದೆ. ಮನೆಯ ಕೆಲಸಕ್ಕಾಗಿ, ಮಕ್ಕಳ ಶಾಲಾ ಶುಲ್ಕ, ವೈದ್ಯಕೀಯ ಖರ್ಚು ಮತ್ತು ಎಲ್ಲ ಕಡೆ ಈ ಯೋಜನೆ ನೆರವು ಬೆಳಕಾಗಿದೆ. ಸ್ನೇಹಿತರೆ, ದಸರಾ ಹಬ್ಬ ನಮ್ಮ ಸಂಪ್ರದಾಯದ ಪ್ರಮುಖ ಹಬ್ಬ. ಕುಟುಂಬ ಸಮೇತ ಹಬ್ಬ ಆಚರಿಸುವ ಸಮಯದಲ್ಲಿ ಕೈಗೆ ಹಣ ಬಿದ್ದರೆ ಅದು ಇನ್ನಷ್ಟು ಖುಷಿಯನ್ನ ಪಡಿಸುತ್ತದೆ. ಈ ಬಾರಿ ಸಹ ಸರ್ಕಾರ ಅದನ್ನು ಗಮನದಲ್ಲಿಟ್ಟುಕೊಂಡಿದೆ. ಕಳೆದ ವಾರ ಅಧಿಕೃತ ವಲಯಗಳಿಂದ ಬಂದ ಮಾಹಿತಿಯ ಪ್ರಕಾರ ದಸರಾ ಮುಂಚೆ ಹಣ ಬಿಡುಗಡೆ ಮಾಡಲು ಸಚಿವೆ ಕಡೆಯಿಂದ ಚರ್ಚೆ ನಡೆಸಿದೆ. ಈ ಬಾರಿ ಪಾವತಿ ವೇಳಾಪಟ್ಟಿ ಸರಳವಾಗಿರಲಿದೆಯಂತೆ. ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಮೊತ್ತವನ್ನ ನೇರವಾಗಿ ಖಾತೆಗೆ ಜಮಾ ಮಾಡುವ ವ್ಯವಸ್ಥೆ ಈಗಾಗಲೇ ಪೂರ್ಣಗೊಂಡಿದೆ. ತಾಂತ್ರಿಕ ತಂಡವು ಕೂಡ ವ್ಯವಸ್ಥೆಯನ್ನ ಪರೀಕ್ಷಿಸಿದೆ ಎಂಬ ಸುದ್ದಿ ಇದೀಗ ಬಂದಿದೆ. ಹಣ ಜಮಾ ಆಗುವ ದಿನಾಂಕಗಳ ಬಗ್ಗೆ ಬಹಳಷ್ಟು ವದಂತಿಗಳು ಹರಡುತ್ತಿದ್ದಾವೆ. ನಿಖರವಾದಂತಹ ಮಾಹಿತಿಯ ಪ್ರಕಾರ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರ ನಡುವೆ ಪಾವತಿ ಪ್ರಾರಂಭವಾಗುವ ಸಾಧ್ಯತೆ ಇದೆ. ನೀವು ಯಾವಾಗಲೂ ಕೂಡ ನಿಮ್ಮ ಬ್ಯಾಂಕ್ ಸಂದೇಶಗಳನ್ನು ಗಮನಿಸಬೇಕಾಗುತ್ತದೆ. ಗವರ್ನಮೆಂಟ್ ಕ್ರೆಡಿಟ್ ಮತ್ತು ಗೃಹಲಕ್ಷ್ಮಿ ಎಂಬ ಶೀರ್ಷಿಕೆ ಕಂಡರೆ ನಿಮ್ಮ ಮೊತ್ತ ಬಂದಂತೆಯೇ ಆಗುತ್ತದೆ. ಕೆಲವೊಮ್ಮೆ ಕೆಲ ಖಾತೆಗಳಿಗೆ ತಾಂತ್ರಿಕ ತೊಂದರೆಯಿಂದ ಹಣ ತಡವಾಗಿ ತಲುಪಬಹುದು. ಆದರೆ ನೀವು ಆತಂಕ ಪಡಬೇಡಿ. ಬ್ಯಾಂಕ್ ಹಾಗೂ ಯೋಜನೆ ಕಚೇರಿಗಳು ಸಮಸ್ಯೆ ಪರಿಹಾರಕ್ಕೆ ಸಿದ್ಧವಾಗಿದೆ. ಹಬ್ಬದ ಕಾಲದಲ್ಲಿ ಜನರು ಶಾಪಿಂಗ್ ಮಾಡಲು ಹೆಚ್ಚು ಖರ್ಚು ಮಾಡುತ್ತಾರೆ. ಗೃಹಲಕ್ಷ್ಮಿ ಮೊತ್ತವನ್ನು ಸೂಕ್ತವಾಗಿ ಉಪಯೋಗಿಸಿದರೆ ನಿಮ್ಮ ಮನೆಗೆ ಸಂತೋಷ ಮತ್ತು ಶಾಂತಿ ತರುತ್ತದೆ. ಯೋಜನೆಗೆ ಹೊಸದಾಗಿ ಸೇರಲು ಬಯಸುವವರು ಆನ್ಲೈನ್ ಪೋರ್ಟಲ್ ಅಥವಾ ಹತ್ತಿರದ ಪಂಚಾಯಿತಿಯಿಂದ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವಾಗ ಆಧಾರ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಪ್ರತಿಯನ್ನು ಕೂಡ ನೀವು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಸ್ನೇಹಿತರೆ, ನಮ್ಮ ಚಾನೆಲ್ನಲ್ಲಿ ನಾವು ಯಾವಾಗಲೂ ಕೂಡ ನಿಮಗೆ ನಿಖರವಾದಂತಹ ಹಾಗೂ ತಕ್ಷಣದ ಮಾಹಿತಿಯನ್ನು ತರುತ್ತೇವೆ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಈ ವಿಡಿಯೋಗೆ ಲೈಕ್ ಕೊಡಿ ಮತ್ತು ನಿಮ್ಮ ಕುಟುಂಬದವರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಅವರು ಸಹ ಈ ಉಪಯುಕ್ತ ಮಾಹಿತಿಯನ್ನು ತಿಳಿದುಕೊಳ್ಳಲಿ. ಗೃಹಲಕ್ಷ್ಮಿ ಯೋಜನೆಯಂತಹ ಕಲ್ಯಾಣ ಕಾರ್ಯಕ್ರಮಗಳು ಮಹಿಳೆಯರ ಆತ್ಮವಿಶ್ವಾಸವನ್ನು ಬಲಪಡಿಸುತ್ತವೆ. ದಸರಾ ಹಬ್ಬದ ವೇಳೆ ಹಣ ಬಿಡುಗಡೆ ಮಾಡುವುದು ಸರ್ಕಾರದ ಸಾಮಾಜಿಕ ಬದ್ಧತೆಯ ಸಂಕೇತ ಕೂಡ ಆಗಿದೆ. ನಿಮ್ಮ ಖಾತೆಗೆ ಹಣ ಬರುವ ಮುನ್ನ ಬ್ಯಾಂಕ್ಗಳಲ್ಲಿ ಹೆಚ್ಚು ಜನರು ಸಾಲಿನಲ್ಲಿ ನಿಂತಿರಬಹುದು. ಆದ್ದರಿಂದ ಡಿಜಿಟಲ್ ಬ್ಯಾಂಕಿಂಗ್ ಮೂಲಕ ಹಣವನ್ನು ಪರಿಶೀಲಿಸುವುದು ಸುಲಭ ಮಾರ್ಗ. ಈ ಹಣವನ್ನು ನೀವು ಹಬ್ಬದ ಖರ್ಚಿಗೆ ಮಾತ್ರವಲ್ಲ, ಅಗತ್ಯ ವಸ್ತುಗಳಿಗೆ, ಮಕ್ಕಳಿಗೆ ಪುಸ್ತಕ, ಬಟ್ಟೆ, ವಿದ್ಯುತ್ ಬಿಲ್ ಪಾವತಿಗಳನ್ನು ಸಹ ನೀವು ಬಳಸಬಹುದು. ಯೋಜನೆಯ ಉದ್ದೇಶ ಮಹಿಳೆಯರ ಬದುಕಿಗೆ ಭದ್ರತೆ ನೀಡುವುದು. ಹಬ್ಬದ ಸಂಭ್ರಮದಲ್ಲಿ ಅತಿಯಾಗಿ ಖರ್ಚು ಮಾಡುವುದನ್ನು ತಪ್ಪಿಸಿ, ಯೋಜನೆ ಮೊತ್ತವನ್ನು ಜಾಣ್ಮೆಯಿಂದ ಬಳಸಿ. ಆದ್ದರಿಂದ ನಿಜವಾದ ಸಹಾಯ ದೊರೆಯುತ್ತದೆ. ನೀವು ಪಡೆದ ಅನುಭವವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಯಾರಿಗೆ ಮೊತ್ತ ಬಂದಿದೆ, ಯಾವ ದಿನಾಂಕದಂದು ಬರುತ್ತದೆ ಎಂದು ನಿಮಗೆ ಗೊತ್ತಿದ್ದರೆ ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ, ಇತರರಿಗೂ ಕೂಡ ಸಹಾಯವಾಗುತ್ತದೆ. ಮುಂದಿನ ತಿಂಗಳಲ್ಲಿಯೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಪಾವತಿ ನಿರಂತರವಾಗಿರುತ್ತದೆ ಎಂಬುದು ಸರ್ಕಾರದ ಭರವಸೆ. ಆದ್ದರಿಂದ ಎಲ್ಲರೂ ತಮ್ಮ ದಾಖಲೆಗಳನ್ನು ನವೀಕರಿಸಿಕೊಂಡಿರಬೇಕು. ತಮ್ಮ ತಂಡ ಇನ್ನಷ್ಟು ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸುತ್ತಿದೆ. ನಿಮ್ಮ ಬೆಂಬಲವಿದ್ದರೆ ನಾವು ಮತ್ತಷ್ಟು ಸಹಾಯಕ ವಿಡಿಯೋಗಳನ್ನು ತಂದುಕೊಡಬಹುದು. ಆದ್ದರಿಂದ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೊನೆಗೆ ಸ್ನೇಹಿತರೆ, ಈ ದಸರಾ ಹಬ್ಬವನ್ನು ಸಂತೋಷವಾಗಿ ಆಚರಿಸಿ, ಗೃಹಲಕ್ಷ್ಮಿ ಹಣವನ್ನು ಉತ್ತಮ ಉದ್ದೇಶಕ್ಕೆ ಬಳಸಿಕೊಳ್ಳಿ. ಮತ್ತೆ ಮರೆಯಬೇಡಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.